Semiconductor, ಹೌದು ಸ್ನೇಹಿತರೆ, ಸೆಮಿಕಂಡಕ್ಟರ್ ಒಂದು ತುಂಬಾನೇ ಸಾಕಷ್ಟು ಕ್ಷೇತ್ರಗಳಲ್ಲಿ ಇವಾಗ ಇನ್ವಾಲ್ವ್ ಆಗ್ತಾ ಇದೆ, ಅದರ ಬೇಡಿಕೆ ಹೆಚ್ಚಾಗ್ತಾ ಇದೆ. ಆಕ್ಚುಲಿ ಸೆಮಿಕಂಡಕ್ಟರ್ ಅಂದ್ರೆ ಏನು, what is a semiconductor, ಅದನ್ನ ನೋಡೋಣ. ಅಕಾರ್ಡಿಂಗ್ ಟು ವಿಕಿಪೀಡಿಯಾ ಏನು ಹೇಳುತ್ತೆ, a semiconductor is a material that has an electrical conductivity value falling between that of a conductor such as copper and an insulator such as glass its resist. ಈ ಥರ ಎಲ್ಲ ಇದೆ. ಇದರ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಬೇಕಂದ್ರೆ ನೀವು ಗೂಗಲ್ ಮಾಡಿದ್ರೆ ಅದು ಕೂಡ ಸಿಗುತ್ತೆ ಸ್ನೇಹಿತರೆ. ಈ ಥರ ಒಂದು ಚಿಪ್ ಒಂದು ಚಿಕ್ಕದಿರುತ್ತೆ ಸೆಮಿಕಂಡಕ್ಟರು, ಹಾಗೆ ಎಷ್ಟೊಂದು ಕೆಲಸ ಮಾಡುತ್ತೆ ಅಂದ್ರೆ ಹ್ಯೂಜ್ ಡಿಮಾಂಡ್ ಇದೆ ಸಾಕಷ್ಟು ಕ್ಷೇತ್ರಗಳಲ್ಲಿ. ಕೇವಲ ಒಂದೇ ಥರದ್ದಿರಲ್ಲ, ಸಾಕಷ್ಟು ವೆರೈಟಿ ಆಫ್ ಸೆಮಿ ಕಂಡಕ್ಟರ್ಸ್ ಇರ್ತವೆ ಸ್ನೇಹಿತರೆ, ಸಾಕಷ್ಟು ವೆರೈಟಿ ಆಫ್ ಸೆಮಿ ಕಂಡಕ್ಟರ್ಸು. ಹೀಗಾಗಿ ಎಲ್ಲ ಸೆಮಿ ಕಂಡಕ್ಟರ್ಗಳು ಒಂದೊಂದು ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸ ಮಾಡ್ತಾ ಇವೆ. ನಮಸ್ಕಾರ ವೀಕ್ಷಕರೇ, welcome to stocks Kannada. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸೆಮಿ ಕಂಡಕ್ಟರ್ ಸ್ಟಾಕ್ಗಳ ಒಂದು the best five ಸ್ಟಾಕ್ಗಳ ಮಾಹಿತಿಯನ್ನು ನೋಡೋಣ. ಹಾಗೆ ಡಿಸ್ಕ್ಲೇಮರ್ ಕೂಡ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಎಲ್ಲ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ ಇರೋದು. ನಾನು ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ ಇಲ್ಲದೆ ಇರೋ ಕಾರಣ ಕೇವಲ ಮಾಹಿತಿ ನೀಡುವುದಷ್ಟೇ ನನ್ನ ಕೆಲಸ. ನೀವು ಕೂಡ ಫರ್ದರ್ ಸ್ಟಡಿ ಮಾಡಿ ಹಾಗೂ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ಸ್ ಸಲಹೆ ಕೇಳಿಬಿಟ್ಟು ನೀವು ಮುಂದುವರಿಯಬಹುದು. ಸೆಮಿ ಕಂಡಕ್ಟರ್ ನೋಡಿ ಸ್ನೇಹಿತರೆ, ಸೆಮಿ ಕಂಡಕ್ಟರ್ನನ್ನು ನಾವು ಒಂದು ದಿನ, ಎರಡು ದಿನ ಅಥವಾ ಆರು ತಿಂಗಳು, ಒಂದು ವರ್ಷ ಈ ಥರ ಪರ್ಸ್ಪೆಕ್ಟಿವ್ನಲ್ಲಿ ವಿಚಾರ ಮಾಡಬಾರ್ದು. ಏನಕ್ಕೆಂದರೆ ಇವಾಗ ತಾನೇ ಸೆಮಿ ಕಂಡಕ್ಟರ್ ಬೂಮು ನಮ್ಮ ಇಂಡಿಯಾದಲ್ಲಿ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಕಂಪೇರ್ ಟು ತೈವಾನ್ ಆಗಿರ್ಬೋದು, ಮಲೇಷಿಯಾ, ಹಾಗೆ ಚೈನಾ, ಅಮೇರಿಕಾ ಇವೆಲ್ಲ ಕಂಪೇರ್ ಮಾಡಿದರೆ ನಮ್ಮಲ್ಲಿ ಪ್ರೊಡಕ್ಷನ್ ಇವಾಗ ತಾನೇ ಸ್ಟಾರ್ಟ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಮಾರು ಸ್ಟಾರ್ಟ್ ಸ್ಟಾರ್ಟ್ ಮಾಡಿದರು ಕೇಂದ್ರ ಸರ್ಕಾರ ಸೆಮಿ ಕಂಡಕ್ಟರ್ ಉತ್ಪಾದನಾ ಘಟಕಗಳನ್ನು ಎರಡು ಮೂರು ಕಡೆ ಸ್ಟಾರ್ಟ್ ಮಾಡಿದ್ದಾರೆ. ಅಸ್ಸಾಂ ಆಗಿರ್ಬೋದು ಮತ್ತು ಗುಜರಾತ್, ಈ ಕಡೆ ಎಲ್ಲ ಒಂದು ಎರಡು ಮೂರು ಪ್ಲಾಂಟ್ಗಳನ್ನು ಸ್ಟಾರ್ಟ್ ಮಾಡಿದರೆ. ಅದರಲ್ಲಿ ಸ್ಪೆಷಲಿ ಟಾಟಾ ಆಗಿರ್ಬೋದು, ಸಿ ಜಿ ಪವರ್ ಸಾಕಷ್ಟು ಒಂದು ಹ್ಯೂಜ್ ಅಮೌಂಟನ್ನು ಮಾರ್ಕೆಟ್ ಕ್ಯಾಪನ್ನು ಹಾಕಿಬಿಟ್ಟು ಸ್ಟಾರ್ಟ್ ಮಾಡ್ತವೆ. ಅದ್ರ ಜೊತೆಗೆ ಸಾಕಷ್ಟು ಕಂಪ್ನಿಗಳು ಕೂಡ ಸೆಮಿ ಕಂಡ್ರ ಕಂಡಕ್ಟರ್ ಉತ್ಪಾದನೆಗಳನ್ನ ಮಾಡ್ತಾ ಇವೆ. ಈಗ ಸೆಮಿ ಕಂಡಕ್ಟರ್ ಅಂದಾಗ ಗ್ಲೋಬಲಿ ನಾವು ಕನ್ಸಿಡರ್ ಮಾಡಿದಾಗ ಆಯಿತು, ಇಂಡಿಯಾದ್ದು ಇವಾಗ ಸ್ಟಾರ್ಟ್ ಮಾಡಿದೆ, ಒಂದು ವರ್ಷ ಆಯಿತು ಹೆಚ್ಚು ಕಡಿಮೆ ಒಂದು ಪ್ರೊಡಕ್ಷನು. ಬಟ್ ಅದು ಪ್ರೊಡಕ್ಷನ್ ಔಟ್ಪುಟ್ ಹೊರಗೆ ಬರ್ಬೇಕಂದ್ರೆ it takes three to four years ಅಂತೆ ಎಲ್ಲ ಎಕ್ಸ್ಪರ್ಟ್ಸ್ ಏನು ಹೇಳ್ತಾರೆ, ಅದಕ್ಕೆ ಸಂಬಂಧಪಟ್ಟಂಥ ಎಕ್ಸ್ಪರ್ಟ್ಸ್, ನಾನು ಹೇಳ್ತಾ ಇರೋದಿಲ್ಲ, ಎಕ್ಸ್ಪರ್ಟ್ಸ್ ಏನು ಹೇಳ್ತಾರೆ, ಇವಾಗ ಸ್ಟಾರ್ಟ್ ಮಾಡಿದರೆ ಉತ್ಪಾದನಾ ಘಟಕ ಅದರ ಮೊದಲನೇ ಒಂದು ಪ್ರೊಡಕ್ಷನ್ ಹೊರಗಡೆ ಬರೋದು ಮಾರ್ಕೆಟ್ಗೆ minimum three years, it will take minimum three years ಅಂತೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತು ಇಪ್ಪತ್ತಾರು ಎಂಡಿಲ್ಲ ಇಪ್ಪತ್ತೇಳರಲ್ಲಿ ಅದರ ಔಟ್ಕಮ್ ಬರುತ್ತೆ, ರಿಸಲ್ಟ್ ಬರುತ್ತೆ. ಪ್ರೊಡಕ್ಷನ್ಸ್ ನಮ್ಮಲ್ಲೇ ಚಿಪ್ಪು ಉತ್ಪಾದನೆ ಸ್ಟಾರ್ಟ್ ಆಗ್ತಾವೆ ಆವಾಗಲಿಂದ. ಹೀಗಾಗಿ ನಾವು ಇಲ್ಲಿವರೆಗೆ ಏನು ಮಾಡ್ತಾ ಇದ್ವಿ, ಇಂಪೋರ್ಟ್ ಮಾಡ್ತಾ ಇದ್ದೀವಿ, ಸಾಕಷ್ಟು ದೇಶಗಳಿಂದ ಇಂಪೋರ್ಟ್ ಮಾಡ್ತಾ ಇದ್ದೀವಿ ಸೆಮಿ ಕಂಡಕ್ಟರ್ಸ್ಗಳನ್ನು.
ಹೀಗಾಗಿ ಗ್ಲೋಬಲಿ ನೋಡಿದರೆ ಡಿಮ್ಯಾಂಡು ಸಾಕಷ್ಟಿದೆ, ಬೇಡಿಕೆ ಹೆಚ್ಚಾಗ್ತಾನೆ ಇದೆ ಸೆಮಿ ಕಂಡಕ್ಟರ್ದು. Demand for semiconductors could increase globally. ನೋಡಿ, ಗ್ಲೋಬಲಿ ಅಂದಾಗ ಇದರ ಬೇಡಿಕೆ ತುಂಬಾನೇ ಹೆಚ್ಚಾಗ್ಬೋದು. ನೀವು ನಂಬ್ತಿರೋ ಬಿಡ್ತಿರೋ, ಅಮೇರಿಕ ಇತ್ತೀಚೆಗೆ ತೈವಾನ್ನ ಒಂದು ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗೆ ಒಂದು ಅದೇನಂತಾರೆ ರೆಡ್ ಕಾರ್ಪೆಟ್ ಹಾಕಿಬಿಟ್ಟು ಅಮೇರಿಕಾದಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸ್ವಾಗತ ಮಾಡ್ತು. ಅದ್ರ ಪ್ರಕಾರನೇ ರೆಡ್ ಕ ಇದು ಸ- ಅದು ಸೆಟಪ್ ಕೂಡ ಅಲ್ಲಿ ಪ್ರೊಡಕ್ಷನ್ ಹೌಸ್ ಕೂಡ ಸ್ಟಾರ್ಟ್ ಮಾಡಿದೆ. ಮತ್ತು ಅದಕ್ಕೆ ಸಾಕಷ್ಟು ಟ್ಯಾಕ್ಸಸ್ಗಳನ್ನು ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದೆ America government. Taiwan semiconductor manufacturing company ಅಂತೇಳಿ ನೀವು ಗೂಗಲ್ ಮಾಡಿದರೆ ನಿಮಗೂ ಕೂಡ ಸಿಗುತ್ತೆ ಅದರದ್ದು. ತುಂಬ interesting, one of the largest semiconductor manufacturing company ಅಂತ ಹೇಳ್ಬೋದು ತೈವಾನ್ ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ company. ಅದು ಇತ್ತೀಚೆಗೆ ಅಮೇರಿಕನ್ ಶೇರ್ ಮಾರ್ಕೆಟಲ್ಲಿ ಲಿಸ್ಟಿಂಗ್ ಕೂಡ ಆಗಿದೆ. ಆ ಥರ ಒಂದು ಸಿಕ್ಕಾಪಟ್ಟೆ ಪ್ರೊಡಕ್ಷನ್ ಮಾಡ್ತಾ ಇದೆ. ಮತ್ತೆ ನಮ್ಮ ಇಂಡಿಯಾದು the size of India semiconductors market ನೋಡೋದಾದ್ರೆ ನೋಡಿ, ಇವಾಗ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಷ್ಟಿತ್ತು? ಮೂವತ್ತ್ಮೂರು billion U S dollar, million ಅಲ್ಲ billion, thirty three billion U S dollar. ಹಾಗೆ ಎರಡ್ ಸಾವಿರದ ಮೂವತ್ತರಲ್ಲಿ ಅದು ಎಷ್ಟಾಗುತ್ತೆ? ಫೈವ್ ಟೈಮ್ಸ್ ಜಾಸ್ತಿ ಆಗಿಬಿಟ್ಟು one fifty billion U S dollar market value ಆಗುತ್ತೆ. ಹಾಗಾಗಿ ಹ್ಯೂಜ್ ಗ್ರೋತ್ ಇದೆ ಈ ಒಂದು ಸೆಮಿ ಕಂಡಕ್ಟರ್ಗಳಲ್ಲಿ, ಕಂಪ್ನಿಗಳಲ್ಲಿ ಅಂತ ಹೇಳ್ಬೋದು. But we have to be patience ಅಂತ ಹೇಳ್ಬೋದು. ತಾಳ್ಮೆಯಿಂದ ಯಾರು ಹೂಡಿಕೆ ಮಾಡ್ತಾರೆ ಅವ್ರಿಗೆ ಇದರಲ್ಲಿ ಲಾಭ ಸಿಗ್ಬೋದು ಮುಂದಿನ ವರ್ಷಗಳಲ್ಲಿ, ದಿನಗಳಲ್ಲೆಲ್ಲ, ವರ್ಷಗಳಲ್ಲಿ ಲೆಕ್ಕಾಚಾರ ಹಾಕ್ಬೇಕಾಗುತ್ತೆ. ಐದು ವರ್ಷ, ಹತ್ತು ವರ್ಷ ಈ ಥರ ಯಾರಿಗಾದ್ರೂ ಒಂದು ಆಸಕ್ತಿ ಇದ್ರೆ ಮಾತ್ರ ಕನ್ಸಿಡರ್ ಮಾಡಿ, ಅದರ್ವೈಸ್ ಸ್ಟ್ರೇಟ್ ಅವೇ ನೀವು ಇಗ್ನೋರ್ ಮಾಡ್ಬೋದು ಸ್ನೇಹಿತರೆ. ಹೀಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ವಿಚಾರ ಮಾಡಿದಾಗ ಒಂದು ದೊಡ್ಡ ಮೊತ್ತದ ದುಡ್ಡನ್ನು ಗಳಿಸಿ ಕೊಡಬಹುದು ಅಂತ ಹೇಳ್ಬೋದು. ಕೊಡುತ್ತೆ ಅಂತ ಗ್ಯಾರಂಟಿ ಕೊಡೋಕ್ಕಲ್ಲ, ಕೊಡಬಹುದು. ಶೇರ್ ಮಾರ್ಕೆಟ್ಲಿ ನಥಿಂಗ್ can be guaranteed. ಕೊಡಬಹುದು, ಒಂದು ದೊಡ್ಡ ಮೊತ್ತದ ರಿಟರ್ನ್ಸ್ ಅನ್ನ ಈ ಒಂದು ಸ್ಟಾಕ್ಗಳು ತಂದು ಕೊಡ್ಬೋದು. ಮೊದಲನೇ ಸ್ಟಾಕ್ ಬಂದ್ಬಿಟ್ಟು ಟಾಟಾ ಎಲೆಕ್ಸಿ ಲಿಮಿಟೆಡ್. ಆರು ಸಾವಿರದ ಒಂಬೈನೂರ ಇಪ್ಪತ್ತಿದೆ ಇವತ್ತಿನ ಶೇರ್ ಬೆಲೆ ಟಾಟಾ ಎಲೆಕ್ಸಿ ಲಿಮಿಟೆಡ್. ನೋಡಿ, ಇವತ್ತು zero point double three percentage fall ಆಗಿದೆ, ಅಂದರೆ ಫ್ರೈಡೇ. ಮತ್ತು ನಾವು ಒನ್ ಮಂತ್ದ ರಿಟರ್ನ್ ನೋಡೋದಾದರೆ ನೋಡಿ, ಮೈನಸ್ ಟೂ ಪರ್ಸೆಂಟೇಜ್ ರಿಟರ್ನ್ಸ್ ಕೊಟ್ಟಿದೆ ಒನ್ ಮಂತ್ನಲ್ಲಿ. ಕಳೆದ ಆರು ತಿಂಗಳಲ್ಲಿ minus eight percentage, year till date ನೋಡಿ ಮೈನಸ್ ಟ್ವೆಂಟಿ ಪರ್ಸೆಂಟೇಜ್. ಹಾಗೆ ಫೈವ್ ಇಯರ್ಸ್ ನೋಡೋದಾದರೆ ಇವಾಗಿದೆ ನೋಡಿ, ಫೈವ್ ಇಯರ್ಸ್ನಲ್ಲಿ ಒಂದು ಸಾವಿರದ ಹನ್ನೆರಡು ಪರ್ಸೆಂಟೇಜ್ ಪ್ಲಸ್ ಪಾಸಿಟಿವ್ ರಿಟರ್ನ್ಸ್ ಕೊಟ್ಟಿದೆ. ಆರು ಸಾವಿರದ ಎರಡುನೂರ ತೊಂಬತ್ತೇಳು ಪಾಯಿಂಟ್ ಅಪ್ಸೈಡ್ನಲ್ಲಿ ಮೂವ್ ಆಗಿದೆ. ಯಾವಾಗ? ಐದು ವರ್ಷದಲ್ಲಿ. ಸೊ ಈ ಕಂಪ್ನಿ ಇರೋದೇ ಹಾಗೆ, ಈ ಸೆಮಿ ಈ ಥರ ಒಂದು ಪ್ರೊಡಕ್ಷನ್ ಇರೋದೇ ಹಾಗೆ ನಾವು ಲಾಂಗ್ ಟರ್ಮನ್ನು ವಿಚಾರ ಮಾಡಬೇಕಾಗುತ್ತೆ. ಟಾಟಾ ಎಲೆಕ್ಸಿ ಇವಾಗ ಪ್ರೆಸೆಂಟ್ ಆರು ಸಾವಿರದ ಎರಡುನೂರ ತೊಂಬತ್ತಿದೆ. ನೋಡಬೇಕು ಮುಂದಿನ ವರ್ಷಗಳಲ್ಲಿ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ. ಮಾರ್ಕೆಟ್ ಕ್ಯಾಪಿಟಲು ನಲವತ್ತ್ಮೂರು ಸಾವಿರ ಕೋಟಿ ಇದೆ. ಐವತ್ನಾಲ್ಕು ಪಿ ಇ ರೇಷಿಯೋ ಇದೆ. ಡಿವಿಡೆಂಡ್ ಕೂಡ ಒನ್ ಪರ್ಸೆಂಟೇಜ್ ಕೊಡ್ತಾ ಇದೆ. ಈ ಥರ ಎಲ್ಲ ಟಾಟಾ ಎಲೆಕ್ಸಿ.
ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ the company collaborated with the global semiconductor design and software platform. ಹಾಗೆ ಜೂನ್ ಇಪ್ಪತ್ನಾಲ್ಕರಲ್ಲಿ ರೆಡ್ ಹ್ಯಾಟ್ ಕಂಪ್ನಿ ಜೊತೆ to create enhanced monetization opportunities for telecommunication companies. Tata Elxsi ಬಗ್ಗೆ ಹೇಳಿದೆ ನಾನು, ಅದು ಸೆಮಿ ಕಂಡಕ್ಟರ್ ಪ್ರೊಡಕ್ಷನ್ ಮಾಡ್ತದೆ. ಹೌದು, ಅಫ್ಕೋರ್ಸ್ ಅದನ್ನು ಮಾಡ್ತಾ ಇರೋದು ಅದು ಟಾಟಾ ಇಲೆಕ್ಟ್ರಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ. ಆದರೆ ಈ ಒಂದು ಟಾಟಾ ಇಲೆಕ್ಟ್ರಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಏನಿದೆಯಲ್ಲ, ಇದು ಮಾರ್ಕೆಟ್ನಲ್ಲಿ ಲಿಸ್ಟಿಂಗ್ ಆಗಿಲ್ಲ. ಹೀಗಾಗಿ ಟಾಟಾ ಎಲೆಕ್ಸಿ ಕನ್ಸಿಡರ್ ಆಗುತ್ತೆ ಇದ್ರ ಬಿಸ್ನೆಸ್ ಎಲ್ಲ. ಎಪ್ಪತ್ತಾರು ಸಾವಿರ ಕೋಟಿಯ ಒಂದು ಹೂಡಿಕೆಯನ್ನ ಇತ್ತೀಚೆಗೆ ನೋಡಿ, ಲಾಸ್ಟ್ ಇಯರ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ will set up a semiconductor fab in partnership with Power Chip Semiconductor Manufacturing. Tata electronics ಇವಾಗ ಪ್ರೆಸೆಂಟ್ ಎಪ್ಪತ್ತಾರು ಸಾವಿರ ಕೋಟಿ ಒಂದು ಹೂಡಿಕೆ ಮಾಡಿಬಿಟ್ಟು ತೈವಾನ್ನ ಒಂದು Power Chip Semiconductor Manufacturing Corporation Taiwan ಇದ್ರ ಜೊತೆ ಒಂದು ಒಪ್ಪಂದ ಮಾಡ್ಕೊಂಡ್ಬಿಟ್ಟು ದೊಲೇರಾ, ಗುಜರಾತ್ನಲ್ಲಿರ್ತಕ್ಕಂಥ ದೊಲೇರಾ ಎಂಬ ಸ್ಥಳದಲ್ಲಿ ಒಂದು ನಿರ್ಮಾಣ ಮಾಡ್ತಾ ಇದೆ. ಏನು ಸೆಮಿ ಕಂಡಕ್ಟರ್ ಉತ್ಪಾದನಾ ಘಟಕವನ್ನು ಸ್ಥಾಪನೆ ಮಾಡಿದೆ. ಯಾವುದು? ಟಾಟಾ ಇಲೆಕ್ಟ್ರಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್. ಆದರೆ ಇದು ಕಂಪ್ನಿ ಕನ್ಸಿಡರ್ ಆಗೋದು ಯಾವುದು ನಮಗೆ ಶೇರ್ನಲ್ಲಿ ಟಾಟಾ ಎಲೆಕ್ಸಿಲಿ ಬರುತ್ತೆ. ಸಪೋಸ್ ಮುಂದಿನ ದಿನಗಳಲ್ಲಿ ಏನಾದರೂ ಟಾಟಾ ಇಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಏನಾದರೂ ಶೇರ್ ಮಾರ್ಕೆಟಲ್ಲಿ I P O launch ಆಯ್ತಂದ್ರೆ ಡೆಫಿನೆಟ್ಲಿ ಅದನ್ನ ಬಿಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹ್ಯೂಜ್ ಒಂದು ಆ, ಏನಿದೆ ಫ್ಯೂಚರ್ ಇದೆ ಅಂತ ಹೇಳ್ಬೋದು ಈ ಒಂದು ಸೆಕ್ಟರ್ನಲ್ಲಿ, ಸೆಮಿ ಕಂಡಕ್ಟರ್ ಸೆಕ್ಟರ್ನಲ್ಲಿ. C G Power and Industrial Solutions Limited ಇವತ್ತಿನ ಬೆಲೆ ಏಳ್ನೂರ ಇಪ್ಪತ್ತೈದು ಇದೆ. ಹಾಗೆ ಇದರ ಒಂದು ಒಂದು ತಿಂಗಳು ರಿಟರ್ನ್ ನೋಡೋದಾದ್ರೆ plus zero point three four ಇದೆ. ಸಿಕ್ಸ್ ಮಂತ್ನಲ್ಲಿ ನೋಡಿ ಅರವತ್ನಾಲ್ಕು point nine zero percentage returns, almost all sixty five percentage returns ಕೊಟ್ಟಿದೆ ಕಳೆದ ಆರು ತಿಂಗಳಲ್ಲಿ. ಮತ್ತು ಇಯರ್ ಟಿಲ್ ಡೇಟ್ ನೋಡೋದಾದ್ರೆ sixty one percentage, maximum five ಇಯರ್ಸ್ಗೆ ಎಷ್ಟು ರಿಟರ್ನ್ಸ್ ಕೊಟ್ಟಿದೆ? ಮೂರು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಪರ್ಸೆಂಟೇಜ್. ಸಿ ಜಿ ಪವರ್ ನೋಡಿ ಮೂರು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಪರ್ಸೆಂಟೇಜ್ ಐದು ವರ್ಷದಲ್ಲಿ ರಿಟರ್ನ್ಸ್ ಕೊಟ್ಟಿದೆ. ಹೀಗಾಗಿ this is the power of compounding ಅಂತ ಹೇಳ್ಬೋದು, ಒಂದು ತಾಳ್ಮೆಯ ಪ್ರತಿಫಲ ಅಂತ ಹೇಳ್ಬೋದು. ಯಾರು ಐದು ವರ್ಷದ ಕೆಳಗಡೆ ಇದರಲ್ಲಿ ಹೂಡಿಕೆ ಮಾಡಿರ್ತಾರೆ, they used to get huge money. ನೋಡಿ, ಏಳ್ನೂರ ಆರು ಪಾಯಿಂಟ್ ಏರಿಕೆ ಆಗಿದೆ. ಅಂದರೆ ಏಳ್ನೂರ ಇಪ್ಪತ್ತೈದರಲ್ಲಿ ಏಳ್ನೂರ ಆರು ಮೈನಸ್ ಮಾಡಿದರೆ ಎಷ್ಟಾಯಿತು? ಹೆಚ್ಚು ಕಮ್ಮಿ ಹತ್ತೊಂಬತ್ತು, ನೈನ್ಟೀನ್ ರುಪೀಸ್, ಹತ್ತೊಂಬತ್ತು ರೂಪಾಯಿ ಐದು ವರ್ಷದ ಕೆಳಗಡೆ ಇದ್ರ ಬೆಲೆ ಇತ್ತಂತ ಹೇಳ್ಬೋದು. ನೋಡಿ, ಫ್ಲಾಟ್ ಇದ್ದಿದ್ದು ಹೇಗೆ ರೈಸ್ ಆಗಿದೆ, ಸ್ವಲ್ಪ ಕನ್ಸಾಲಿಡೇಷನ್ ಆಗಿ ಮುಂದೆ ರಿಕವರಿ ಕಂಟಿನ್ಯೂಯೇಷನ್ ಒಂದು ಗ್ರೋತ್ ಇದೆ. ಯಾಕಂದರೆ ಬಿಸ್ನೆಸ್ ಆ ಥರ ಇದೆ ಇದ್ರದ್ದು. ಕೇವಲ semiconductor semiconductor main business ಆದರೆ ಅದ್ರ ಜೊತೆಗೆ ಪವರ್ ಸೆಕ್ಟರ್ನಲ್ಲಿ ಕೂಡ ಕೆಲಸ ಮಾಡ್ತಾ ಇದೆ. ಇದ್ರ ಮಾರ್ಕೆಟ್ ಕ್ಯಾಪಿಟಲ್ ನೋಡಿ ಹತ್ತು ಸಾವಿರ ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪಿಟಲ್ ಇದೆ ಮತ್ತು P E ratio seventy five ಇದೆ. Okay, dividend zero point one eight dividend ಇದೆ ಸ್ನೇಹಿತರೆ. ಇತ್ತೀಚೆಗೆ ಇದು ಕೂಡ ಆ, ಗುಜರಾತ್ನಲ್ಲಿ ಏಳು ಸಾವಿರದ ಆರುನೂರು ಕೋಟಿ ರೂಪಾಯಿ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದೆ. ಟಾಟಾ ಎಲೆಕ್ಸಿ ಎಪ್ಪತ್ತಾರು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿದರೆ ಇದು ಏಳು ಸಾವಿರದ ಆರುನೂರು ಕೋಟಿ ಇನ್ವೆಸ್ಟ್ ಮಾಡಿದೆ. ಹಾಗೆ an outsourced semiconductor assembly and test facility ಕೂಡ ಇದೆ.
ನೆಕ್ಸ್ಟ್ ಸ್ಟಾಕ್ ಬಂದ್ಬಿಟ್ಟು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್, ಬಿ ಎಲ್. ಹೌದು, ಇದು ಕೇವಲ ಡಿಫೆನ್ಸ್ ಸೆಕ್ಟರ್ಗೆ ಇಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ಸ್ಗಳನ್ನು ಕೊಡುವುದಷ್ಟೇ ಅಲ್ಲ, ಚಿಪ್ಗಳನ್ನು ಹಾಗೆ ಸೆಮಿ ಕಂಡಕ್ಟರ್ಗಳನ್ನು ಕೂಡ ಪ್ರೊಡಕ್ಷನ್ ಮಾಡ್ತಾ ಇದೆ. ಬಿ ಎಲ್ ಡಿಫೆನ್ಸ್ ಸೆಕ್ಟರ್ಗೆ ಪ್ರೊವೈಡ್ ಮಾಡ್ತಾ ಇದೆ. ಮುನ್ನೂರ ಮೂರು ಇವತ್ತಿನ ಬೆಲೆ ಇದೆ, ತ್ರೀ ಹಂಡ್ರೆಡ್ ಆ್ಯಂಡ್ ತ್ರೀ. ಮತ್ತು ಒಂದು ತಿಂಗಳದ ರಿಟರ್ನ್ ನೋಡೋದಾದರೆ ಮೈನಸ್ ಫೋರ್. ಮತ್ತು ಲಾಸ್ಟ್ ಸಿಕ್ಸ್ ಮಂತ್ನಲ್ಲಿ ಅರವತ್ತಾರು ಪರ್ಸೆಂಟೇಜ್ ರಿಟರ್ನ್ಸ್ ಕೊಟ್ಟಿದೆ. ಇಯರ್ ಟಿಲ್ ಡೇಟ್ ನೋಡೋದಾದರೆ sixty three percentage. Five years, ಐದು ವರ್ಷದಲ್ಲಿ ಎಂಟುನೂರ ಐವತ್ತ್ಮೂರು ಪರ್ಸೆಂಟೇಜ್ ರಿಟರ್ನ್ಸ್. ಮ್ಯಾಕ್ಸಿಮಮ್ ತೋರಿಸ್ತೀನಿ ನೋಡಿ, ವೆರಿ ಇಂಟ್ರೆಸ್ಟಿಂಗ್ ಇದೆ. ಒಂದು ಲಕ್ಷ ಮೂವತ್ತೇಳು ಸಾವಿರದ ಆರುನೂರ ತೊಂಬತ್ತೈದು ಪರ್ಸೆಂಟೇಜ್ ರಿಟರ್ನ್ಸು ಮ್ಯಾಕ್ಸಿಮಮ್ ರಿಟರ್ನ್ಸ್ ಕೊಟ್ಟಿದೆ ಇದು. ಕೇವಲ ಒಂದು ಐವತ್ತು ಪೈಸೆ, ನಲ್ವತ್ತು ಪೈಸೆ ಇದ್ದಂಥ ಶೇರು ಇವಾಗ ಮುನ್ನೂರ ಮೂರಾಗಿದೆ. ಕೇವಲ ಒಂದು ಐದಾರು ವರ್ಷದ ಕೆಳಗಡೆ, ಜಾಸ್ತಿ ಅಲ್ಲ, ನಾಲ್ಕೈದು ವರ್ಷದ ಕೆಳಗಡೆ ಕೇವಲ ಐವತ್ತು ಪೈಸೆ, ಅರವತ್ತು ಪೈಸೆ, ಒಂದು ರೂಪಾಯಿ ಇತ್ತಿತ್ತು ಇದ್ರ ಬೆಲೆ. ಇವಾಗ ಇಷ್ಟೊಂದು ಆಗಿದೆ. ಇಲ್ಲಿದೆ ನೋಡಿ. ಎಸ್, ಎರಡು ಸಾವಿರದ ನಾಲ್ಕರಲ್ಲಿ ಕೇವಲ ಐದು ರೂಪಾಯಿ ಎರಡು ಪೈಸೆ ಇತ್ತು. ಎರಡು ಸಾವಿರದ ನಾಲ್ಕರಲ್ಲಿ ಕೇವಲ ಐದು ರೂಪಾಯಿ ಎರಡು ಪೈಸೆ ಇತ್ತು. ಹಾಗೆ ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಂದಿನ ತಿಂಗಳು ಸೆಪ್ಟೆಂಬರ್ ಬರುತ್ತೆ. ಆ ಸೆಪ್ಟೆಂಬರ್ಗೆ ಕರೆಕ್ಟ್ ಇಪ್ಪತ್ತು ವರ್ಷ ಆಗುತ್ತೆ. ಎಷ್ಟಾಗಿದೆ? ಮುನ್ನೂರ ಮೂರಿದೆ. ನೋಡಬೇಕು ಸೆಪ್ಟೆಂಬರ್ ಹತ್ತಕ್ಕೆ ಎಷ್ಟು ಇರ್ತಿದ್ರ ಬೆಲೆ ಅಂತ. ಮೋರ್ ದೆನ್ ಸಿಕ್ಕಾಪಟ್ಟೆ ರಿಟರ್ನ್ಸ್ ಕೊಟ್ಟಿದೆ. ಸೊ that is ನಾವು ಏನು ಹೇಳ್ಬೋದು ಅಂದರೆ ತಾಳ್ಮೆಯಿಂದ ಲಾಂಗ್ ಟರ್ಮ್ ಹೂಡಿಕೆ ಮಾಡಬೇಕು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಷ್ಟಿತ್ತು ನೋಡೋಣ ಬನ್ನಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನೋಡಿ, ಅವಾಗ ಹತ್ತು ರೂಪಾಯಿ ಇತ್ತು. ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಹತ್ತು ರೂಪಾಯಿ ಇತ್ತು. ಕೇವಲ ಹತ್ತು ವರ್ಷದಲ್ಲಿ ಮುನ್ನೂರ ಮೂರು ದ- ಬಂದಿದೆ. ಇವಾಗ ಹತ್ತು ರೂಪಾಯಿ ಇದ್ದಂಥ ಶೇರ್ ಬೆಲೆ ಮುನ್ನೂರ ಮೂರಾಗಿದೆ ಇವಾಗ ಹತ್ತು ವರ್ಷದಲ್ಲಿ. ರಿಟರ್ನ್ಸ್ ನೀವು ಕ್ಯಾಲ್ಕುಲೇಟ್ ಮಾಡಿ. ಹಾಗೆ ಇದ್ರದ್ದು ಮಾರ್ಕೆಟ್ ಕ್ಯಾಪಿಟಲ್ ಎರಡೂವರೆ ಲಕ್ಷ ಕೋಟಿ ಇದೆ. ಪಿ ರೇಷೋ ಐವತ್ತೆರಡು ಇದೆ. ಮತ್ತು ಡಿವಿಡೆಂಡ್ ಇದರಲ್ಲಿ ತೋರಿಸಲ್ಲ, ಆದರೆ ಡಿವಿಡೆಂಡ್ ಸರ್ಕಾರಿ ಕಂಪ್ನಿ ಆಗಿರೋದ್ರಿಂದ ಪಿ ಎಸ್ ಯು ಸ್ಟಾಕ್ ಆಗಿದೆ ಇದು, ಡಿವಿಡೆಂಡ್ ಈಲ್ಡ್ ಮಾಡ್ತಾ ಇದೆ.
ಬಿ ಎಲ್ ನೋಡಿ ಸ್ನೇಹಿತರೆ, ಇದಕ್ಕೆ ಆರ್ಡರ್ ಬುಕ್ಗಳ ಏನು ಕೊರತೆ ಇಲ್ಲ, ಸಾಕಷ್ಟು ಪೆಂಡಿಂಗ್ ಇವೆ ಅಂತ ಹೇಳ್ಬೋದು. ಕೆಲಸ ಇದಕ್ಕೆ ಸಾಕಷ್ಟು ಕೆಲಸ ಸಾಕಷ್ಟಿದೆ ಇದಕ್ಕೆ. B E L signed an M O U with I I T Mandi. I I T college ಏನು ಮಂಡಿಯಲ್ಲಿದೆ, I I T ಮಂಡಿ ಜೊತೆ ಒಂದು ಒಪ್ಪಂದ ಆಗಿದೆ for research and product development in semiconductors and quantum technologies. ನೋಡಿ, ಸೆಮಿ ಕಂಡಕ್ಟರ್ಸ್ ಬಗ್ಗೆ ಒಂದು ಡೀಲ್ ಸಿಕ್ಕಿದೆ ಅಂತ ಹೇಳ್ಬೋದು. B E L received a deal from ಎಷ್ಟು worth two thousand two hundred sixty nine crore from the Ministry of Defence to procure eleven Shakti warfare systems, secured a two thousand one hundred sixty-seven crore contract from Indian Navy to supply an electronic warfare suite. ಈ ತರ ಒಂದು ಸಾಕಷ್ಟು ಡೀಲ್ಗಳಾಗಿವೆ ಬಿ ಇ ಎಲ್ನಲ್ಲಿ, ಮತ್ತೆ ಸಾಕಷ್ಟು ಎಂ ಒ ಯು ಕೂಡ ಆಗಿವೆ ರಿಗಾರ್ಡಿಂಗ್ ಸೆಮಿ ಕಂಡಕ್ಟರ್ಸ್ ಬಗ್ಗೆ ಅಂತ ಹೇಳ್ಬೋದು. ಇದ್ರದ್ದು ಬಿ ಇ ಎಲ್ ಬಗ್ಗೆ ಏನು ಹೇಳ್ಬೇಕು? ಸೆಮಿ ಕಂಡಕ್ಟರ್ ಇದೆ, ಇಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ಸ್ಗಳನ್ನ ಉತ್ಪಾದನೆ ಮಾಡುತ್ತೆ, ಡಿಫೆನ್ಸ್ ಸೆಕ್ಟರ್ನ ಒಂದು ಕಿಂಗ್ ಅಂತ ಹೇಳ್ಬೋದು. ಹೀಗಾಗಿ ಈ ತರ ಒಂದು ಪೊಟೆನ್ಷಿಯಲ್ ಇರ್ತಕ್ಕಂಥ ಬ್ಲೂ ಚಿಪ್ ಸ್ಟಾಕ್ಗಳನ್ನು ನಾವು ಕೇವಲ ಆರು ತಿಂಗಳು, ಒಂದು ವರ್ಷ ಈ ತರ ಒಂದು ವಿಚಾರ ಮಾಡಬಾರ್ದು. ಫಾರ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಐದು ವರ್ಷ, ಎಂಟು ವರ್ಷ, ಹತ್ತು ವರ್ಷ ಈ ಥರ ಒಂದು ಥಾಟ್ ಪ್ರೊಸೆಸ್ ಇದ್ದರೆ ಕಂಟಿ ಡೆಫಿನೆಟ್ಲಿ ಒಂದು ಹ್ಯೂಜ್ ರಿಟರ್ನ್ಸ್ ಸಿಗೋ ಸಾಧ್ಯತೆ ಇರುತ್ತೆ. ಹಾಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಸ್ಟಾಕ್ ಅಂದರೆ ಡಿಕ್ಸಾನ್ ಟೆಕ್ನಾಲಜೀಸ್ ಇಂಡಿಯಾ ಲಿಮಿಟೆಡ್ ಅಂತೇಳಿ. ಇವತ್ತಿನ ಬೆಲೆ ಹನ್ನೊಂದು ಸಾವಿರದ ಆರುನೂರ ನಲವತ್ತೊಂಬತ್ತಿದೆ. ಇದ್ರದ್ದು ಒನ್ ಮಂತ್ ರಿಟರ್ನ್ ನೋಡಿದರೆ minus seven percentage, six month eighty six percentage upside, year till date eighty percentage. ಹಾಗೆ ಫೈವ್ ಇಯರ್ಸ್ ರಿಟರ್ನ್ಸ್ ನೋಡಿದರೆ ಐದು ವರ್ಷದಲ್ಲಿ ಎರಡು ಸಾವಿರದ ಎಂಟುನೂರ ಅರವತ್ತಾರು ಪರ್ಸೆಂಟೇಜ್ ರಿಟರ್ನ್ಸ್ ಕೊಟ್ಟಿದೆ. ಯಾವುದು? Dixon technologies limited huge returns ಕೊಟ್ಟಿದೆ. ಇದು ಕೂಡ ಡಿಕ್ಸಾನ್ ಟೆಕ್ನಾಲಜಿ ಏನಿದೆ, ಇದ್ರದ್ದು ಮಾರ್ಕೆಟ್ ಕ್ಯಾಪಿಟಲ್ ನೋಡಿ ಎಪ್ಪತ್ತೆರಡು ಸಾವಿರ ಕೋಟಿ ಇದೆ, ಐ ನೂರ ಐವತ್ತಾರು ಪಿ ರೇಷಿಯೋ ಇದೆ. ಇದು ಕೂಡ ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ಒಂದು ಚಿಪ್ ಪ್ರೊಡ್ಯೂಸ್ ಮಾಡುತ್ತೆ, ಹಾಗೆ ಸೆಮಿ ಕಂಡಕ್ಟರ್ಗಳನ್ನು ಉತ್ಪಾದನೆ ಕೂಡ ಮಾಡುತ್ತೆ. ಕನ್ಸಿಡರ್ ಮಾಡ್ಬೋದು for long term perspective. Next and final H H C L Technologies Limited ಒಂದು ಸಾವಿರದ ಆರುನೂರ ಐದಿದೆ ಇವತ್ತಿನ ಬೆಲೆ. ಮತ್ತು ನಾವು ಒಂದು ತಿಂಗಳದ ರಿಟರ್ನ್ ನೋಡೋದಾದರೆ ಒನ್ ಮಂತ್ ರಿಟರ್ನ್ ಎಷ್ಟು? ಫೈವ್ ಪರ್ಸೆಂಟೇಜ್ ಸಿಕ್ಕಿದೆ. Six month three percentage, year till date eight percentage, five years two hundred and seventeen percentage return. Slow and steady growth ಆಗ್ತಕ್ಕ ಆಗ್ತಕ್ಕಂಥ ಸ್ಟಾಕ್ ಇವೆಲ್ಲ. ಮಾರ್ಕೆಟ್ ಕ್ಯಾಪಿಟಲು ನಲವತ್ತ್ಮೂರು ಸಾವಿರ ಕೋಟಿ ಇದೆ. ಹಾಗೆ P ratio twenty six and dividend ನೋಡಿ three point three six dividend, ಚೆನ್ನಾಗಿದೆ dividend. H C L Technologies Limited. H C L Tech ನೋಡಿ, H C L Tech is going to establish a semiconductor outsourced assembly and testing unit in India.
ಹಾಗೆ ಫಾಕ್ಸ್ಕಾನ್ ಟೆಕ್ನಾಲಜಿ ಗ್ರೂಪ್ ಅಂತಕ್ಕಂಥ ಒಂದು ಕಂಪ್ನಿ ಅದು ಇನ್ವೆಸ್ಟ್ ಮಾಡ್ತಾ ಇದೆ ಇದರಲ್ಲಿ thirty eight million dollar U S dollar in this venture. I hope ಸ್ನೇಹಿತರೆ, ಈ ಒಂದು ಚಿಕ್ಕ ಮಾಹಿತಿ ರಿಗಾರ್ಡಿಂಗ್ ಸೆಮಿ ಕಂಡಕ್ಟರ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮತ್ತೆ ತಡ, ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget to hit the like button. Thank you friends, thank you all.